ನಮಸ್ಕಾರ, ನಿಮ್ಮ IdeaVenkatesh Kote. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಹೆಚ್ ಡಿ ಕೋಟೆಯ ಕೆಲವು ವಿಷಯಗಳನ್ನ ತಮಗೆ ಪ್ರಸ್ತಾಪ ಮಾಡಲಿಕ್ಕೆ ತಮ್ಮ ಮುಂದೆ ಬಂದಿದ್ದೀನಿ. ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ಇನ್ನೂ ಕೂಡ ನಾವು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಳ್ಳಿಕ್ಕೆ ಅಥವಾ ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು ನನ್ನ ಒಂದು ಅಳಲು. ಹೆಚ್ ಡಿ ಕೋಟೆ ಪಟ್ಟಣ ಪಂಚಾಯಿತಿ 2018ರಲ್ಲಿ ಹೆಚ್ ಡಿ ಕೋಟೆ ಪುರಸಭೆಯಾಗಿ ಮೇಲ್ದರ್ಜೆಗೆ ಸರ್ಕಾರ ಘೋಷಣೆ ಮಾಡುತ್ತೆ. ಘೋಷಣೆ ಮಾಡಿ ಎಲೆಕ್ಷನ್ ನಡೆದು, ಎಲೆಕ್ಷನ್ನಲ್ಲಿ ಸದಸ್ಯರುಗಳೆಲ್ಲ ಆಯ್ಕೆಯಾಗಿ ಅಧ್ಯಕ್ಷರಾಗಿ 7 ವರ್ಷ ಕಳೆದಿದ್ರೂ ಕೂಡ 7 ವರ್ಷದ 5 ವರ್ಷದಲ್ಲಿ 2021ರಿಂದ 25ರವರೆಗೆ 13,11,98,437 ರೂಪಾಯಿ ತೆರಿಗೆ ವಸೂಲಾತಿಯಾಗಿದೆ. ಇಷ್ಟು ಹೇಳಿ, 13,11,98,437 ರೂಪಾಯಿ ತೆರಿಗೆ ವಸೂಲಿ ಆಗಿದೆ 2021ರಿಂದ 2025 ಜೂನ್ವರೆಗೆ. ಆದರೆ ಇಂಥ ತೆರಿಗೆಯನ್ನು ಕಟ್ಟಿದಂಥ ತೆರಿಗೆದಾರರಿಗೆ, ಅಂದರೆ ನಮ್ಮ ಟೌನಿನ ಸಾರ್ವಜನಿಕರಿಗೆ ಅನುಕೂಲಕರವಾದಂಥ ಒಂದು ಕೆಲಸ, ಒಂದೇ ಒಂದು ಕೆಲಸ, ಅಂದರೆ ವಾರ್ಡಲ್ಲಿ ನಡೆಯೋ ಕೆಲಸ ನಾನು ಹೇಳ್ತಿಲ್ಲ, ಇಡೀ ಟೌನ್ಗೆ ಸಂಬಂಧಪಟ್ಟ ನಾಗರಿಕರಿಗೆ ಅನುಕೂಲಕರವಾದಂಥ ಕೆಲಸ ಒಂದೇ ಒಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇಷ್ಟು ಹಣದಲ್ಲಿ 12,36,08,033 ರೂಪಾಯಿ ವೆಚ್ಚ ಆಗಿದೆ. ಆದರೆ ಹೆಚ್ ಡಿ ಕೋಟೆ ಪುರಸಭೆಯ ಮುಂಭಾಗ ಇರುವಂಥ ನಮ್ಮೆಲ್ಲ ಹೆಣ್ಮಕ್ಳು ಒಂದೆಡೆ ಸೇರಿ ಜೀವನಕ್ಕೆ ಬೇಕಾದಂಥ ತರಕಾರಿ ವಸ್ತುಗಳನ್ನ ತಗೊಂಡೋಗುವಂಥ ಒಂದು ಸಂತೆ ಮಾಳವನ್ನು ನಾವು ಇವತ್ತವರೆಗೂ ಅಭಿವೃದ್ಧಿಪಡಿಸ್ಲಿಕ್ಕಾಗಿಲ್ಲ. ಸಂತೆ ಮಾಳಕ್ಕೆ ತೆರಿಗೆ ಹಣ ಬೇಕಾಗಿಲ್ಲ. ಸಂತೆನ ನಾವು ಟೆಂಡರ್ ಮಾಡ್ತೀವಲ್ಲ, ಒಂದು ತಿಂಗಳಿಗೆ 20,000 ರೂಪಾಯಿ ಆದಾಯ ಬರುತ್ತೆ ಅದರಲ್ಲಿ. ಒಂದು ತಿಂಗಳಿಗೆ 20,000 ರೂಪಾಯಿ ಆದಾಯ ಬರುತ್ತೆ. ಆ ಆದಾಯನ ನಾವು ಮರುಬಳಕೆ ಮಾಡಿ ಅಲ್ಲಿ ವ್ಯಾಪಾರಸ್ಥರಿಗಾಗಲಿ ಅಥವಾ ನಾವು ಹೋದಂಥ ನಮ್ಮ ಹೆಣ್ಮಕ್ಳು, ನಮ್ಮ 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 ಮನೆಯವರು ಹೋಗ್ತಾರೆ, ಅಥವಾ ಇವತ್ತು ನಮ್ಮ ಅಧ್ಯಕ್ಷರು ಏನಿದ್ದಾರೆ, ಹೆಣ್ಮಗಳಿದ್ದಾರೆ ಅಧ್ಯಕ್ಷರು. ಸರ್ಕಾರ ಮೀಸಲಾತಿಯನ್ನು ಕೊಟ್ಟು ಹೆಣ್ಮಕ್ಳಿಗೆ ಅಧಿಕಾರ ಕೊಡೋ ಉದ್ದೇಶ ಏನಂತಂದ್ರೆ, ಹೆಣ್ಮಕ್ಳ ಕಷ್ಟ ಮತ್ತು ಈ ಮನೆಯ ಜಂಜಾಟವನ್ನ ಎಳ್ಕೊಂಡು ಬಂದಿರುವಂಥ ಹೆಣ್ಮಕ್ಳು ಈ ದೇಶ ಆಗಲಿ, ಈ ನಾಡನ್ನಾಗ್ಲಿ ಅಥವಾ ಈ ಸ್ಥಳೀಯ ಸಂಸ್ಥೆಯನ್ನಾಗ್ಲಿ ಸುಲಲಿತವಾಗಿ ಎಳ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಸಂವಿಧಾನದ ಅಡಿಯಲ್ಲಿ ಅವ್ರಿಗೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. 5 ವರ್ಷ ಹೆಣ್ಮಕ್ಳೇ ನಮ್ಮಲ್ಲಿ ಆಡಳಿತ ಮಾಡಿರೋದು.
ಕೂಗಳತೆ ದೂರ ಅಷ್ಟೇ, ಕೂಗಳತೆ ದೂರ. ಪುರಸಭೆ ಒಳಗಡೆ ಬಂದಂಥ ಸಂದರ್ಭದಲ್ಲಿ ಎಡಗಡೆ ತಿರುಗಿ ನೋಡಿದ್ರೆ ಸಂತೆ ಕಾಣುತ್ತೆ. ಬರುವಂಥ ತರಕಾರಿ ವ್ಯಾಪಾರಸ್ಥರಾಗಲಿ, ದಿನಸಿ ವ್ಯಾಪಾರಸ್ಥರಾಗಲಿ, ಮಳೆ ಬಂದಂಥ ಸಂದರ್ಭದಲ್ಲಿ ಅವ್ರ ಸೂರಿದೆಯಲ್ಲ, ಆ ಸೂರಲ್ಲಿ ಅವ್ರು ಕೂತ್ಕೊಂಡು ವ್ಯಾಪಾರ ಮಾಡ್ತಾರೆ. ಆದರೆ ವ್ಯಾಪಾರ ಮಾಡಲಿಕ್ಕೆ ಹೋಗಿರುವಂಥ ನಮ್ಮ ಹೆಣ್ಮಕ್ಳಾಗಲಿ, ನಮ್ಮ ಟೌನಿನ ಪ್ರಜೆಗಳಾಗಲಿ, ಆ ವ್ಯವಸ್ಥೆಯನ್ನು ನೋಡಿದ್ರೆ ನೀವು ಏನು ಹೇಳ್ತೀರಾ ಅನ್ನೋದು ಅದು ನಿಮಗೆ ಸೇರಿದ್ದು. ಒಂದು, ಇದು ಇಡೀ ಟೌನಿಗೆ ಸಂಬಂಧಪಟ್ಟಿದ್ದು, ಎಸೆನ್ಷಿಯಲ್ ಬೇಕಾದಂಥ ವ್ಯವಸ್ಥೆ. ಈ ಒಂದು ವ್ಯವಸ್ಥೆ ಎಸೆನ್ಷಿಯಲಾಗಿ ಬೇಕಲೇಬೇಕು, ಮಾಡಬೇಕು. ಮಾಡಲಿಕ್ಕೆ ದುಡ್ಡಿದೆ, ಬಟ್ ಮಾಡಲಿಕ್ಕೆ ಮನಸ್ಸಿಲ್ಲ ಅಷ್ಟೆ. ಶಾಸಕರು ಕೂಡ ಇದಕ್ಕೆ ಒತ್ತು ಕೊಡಲಿಕ್ಕೆ ಯಾಕೋ ಪ್ರಯತ್ನನೇ ಮಾಡಲಿಲ್ಲ. ಒಂದಾಯ್ತಾ? ಎರಡನೇದು, HD Kote bus stand ಇಳಿದ ತಕ್ಷಣ ನೀವು ಬಂದರೆ ಎಡದ ಕಡೆ ಒಂದು ದೊಡ್ಡ ವಿಶಾಲವಾದ ಒಂದು ಬೌಂಡ್ರಿ ಸಿಗುತ್ತೆ. ಹಿಂದೆ ಹಾಸ್ಪಿಟಲ್ ಇತ್ತು, ಹಳೆ ಹಾಸ್ಪಿಟಲ್ ಅಂತ ಜಾಗ ಕರೀತಾ ಇದ್ದೆನು. ಅಂಥ ಹಾಸ್ಪಿಟಲ್ ಜಾಗವನ್ನು ಪುರಸಭೆಗೆ ಹ್ಯಾಂಡ್ ಓವರ್ ಮಾಡ್ಕೊಂಡು 10-15 ವರ್ಷ ಕಳೆದರೂ ಕೂಡ ಆ ಜಾಗ ಇನ್ನೂ ಪಾಳು ಬಿದ್ದಿದೆ. ಅಲ್ಲಿ ಒಂದು ಸುಸಜ್ಜಿತವಾದ ಒಂದು ಕಾಂಪ್ಲೆಕ್ಸ್ ಕಟ್ಟಲಿಕ್ಕೆ ಇವತ್ತಿನವರೆಗೂ ಸಾಧ್ಯ ಆಗಿಲ್ಲ. ಯಾವುದೋ ಒಂದು ರೆವಿನ್ಯೂ ಜಾಗದಲ್ಲಿ ಒಂದು ಸೈಟ್ ತಗೊಂಡು 10 ಲಕ್ಷ ರೂಪಾಯಿ ಲೋನ್ ತಗೊಂಡು ಒಂದು ಮನೆ ಕಟ್ಬಿಡ್ತಾರೆ ಸಾರ್ವಜನಿಕರು. ಇಡೀ ಸರ್ಕಾರದ ಆಸ್ತಿ, ಯಾವ ಬ್ಯಾಂಕಿಗೆ ಹೋಗಿ ನಾವು ಅಪ್ರೋಚ್ ಮಾಡಿದ್ರು ಕೂಡ ಕಣ್ಣು ಮುಚ್ಕೊಂಡು ಸಾಲ ಕೊಡ್ತಾರೆ. 100 ಮಳಿಗೆ ಆಗುತ್ತೆ, ಕಟ್ಟಿ ಸಾಲ ಅಲ್ಲೇ ಕಟ್ಟಪ್ಪ, ಒಂದು ಬಿಸ್ನೆಸ್ ಸೆಂಟರ್ ಆಗುತ್ತೆ. ಯಾರು ಹೊರಗಡೆಯಿಂದ ಬಂದಂಥ ಸಂದರ್ಭದಲ್ಲಿ ಒಂದು ಕಾಂಪ್ಲೆಕ್ಸ್ ನೋಡಿದ್ರೆ ಖುಷಿ ಪಡ್ತಾರೆ. ಯಾರು ಇದಕ್ಕೆಲ್ಲ ಒತ್ತು ಕೊಡೋರು? ಕೂಗಿ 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 ಸಾಕಾಗಿದೆ ನಮಗೆ ಮೀಟಿಂಗ್ಗಳಲ್ಲಿ, ಬಟ್ ಇಲ್ಲ. ರಸ್ತೆಗಳಂತೂ ನಿಮಗೆ ಹೇಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅಟ್ಲೀಸ್ಟ್ ಗುಂಡಿ ಮುಚ್ಚೋಕ್ಕೂ ನಮ್ಮಲ್ಲಿ ಪ್ರಯತ್ನ ಮಾಡೋದಿಲ್ಲ. ಪ್ರಯತ್ನ ಮಾಡೋದು ಒಂದಕ್ಕೆ, ಈ ಸತ್ತು ಕೊಡಬೇಕು, ಈ ಸತ್ತನ್ನು ಸರಿಯಾದ ಸಮಯಕ್ಕೆ ಕೊಟ್ಟರೆ ಸಾರ್ವಜನಿಕರಿಗೆ ಫ್ರೀಯಾಗಿ ಕೊಟ್ಟಂಗೆ ಆಗ್ಬಿಡ್ತದೆ. ಏನಾದರೂ ಅಲಸಿ ಅಲಸಿ ಕೊಟ್ಟರೆ ತಮ್ಮ ಜೋಬ್ ತುಂಬುತ್ತೆ ಅನ್ನೋದು ಒಂದಕ್ಕೆ ಮಾತ್ರ ನಮ್ಮಲ್ಲಿ ಭಾಳ ಶ್ರಮವನ್ನು ವಹಿಸ್ತಾರೆ ನಾನು ಕಂಡಿರಂಗೆ. ನಮ್ಮ ಪುರಸಭೆ ಪಕ್ಕದಲ್ಲಿ ಬನ್ನಿಯಪ್ಪ, ಕೋರ್ಟ್ ಇದೆ, ಪುರಸಭೆ ಇದೆ, ಈ ಕಡೆ ದೊಡ್ಡ ದೇವಸ್ಥಾನಗಳಿಗೆ ರಸ್ತೆ ಇದೆ. 2 ಮಳಿಗೆಗಳು ಪಾಳು ಬಿದ್ದಿದೆ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಶೌಚಾಲಯಗಳು ಅದನ್ನು ನೋಡಿದ್ರೆ ಎಂಥ ಕಮರ್ಷಿಯಲ್ ಜಾಗದಲ್ಲಿ 2 ಶೌಚಾಲಯಗಳು ಪಾಳು ಬಿದ್ದಿದೆ. ಅದನ್ನು ಮಳಿಗೆಗಳಾಗಿ ಕನ್ವರ್ಟ್ ಮಾಡಿ ಮೇಲೆ ಕಾಂಪ್ಲೆಕ್ಸ್ ಮಾಡಿ ಅಂತ ಕೂಗಿ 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 ಸಾಕಾಗಿದೆ ನಮ್ಗೆ.
ಇಂಥ ಒಂದು ದರಿದ್ರ ವ್ಯವಸ್ಥೆಯಲ್ಲಿ ನಮ್ಮ ತಾಲೂಕು ಹೇಗೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ? ವ್ಯವಸ್ಥೆಯನ್ನು ಸರಿಪಡಿಸೋಂಥವ್ರು ಯಾರು? ನೀವು ಆ ಸಂತೆದ ನಿಮಗೆ ಚಿತ್ರಣವನ್ನು ತೋರಿಸ್ತೀನಿ, ತಾವೇ ನೋಡಿ. ಅಟ್ಲೀಸ್ಟ್ ಒಂದು ಸಂತೆ ಮಾಳನ ನಾವು ಸುಸಜ್ಜಿತವಾಗಿ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದಮೇಲೆ ಇನ್ನು ಯಾವ ಆಡಳಿತ ಮಾಡಬೇಕು ನಾವು ಹೇಳಿ, ಯಾವ ರೀತಿ ಮಾಡಬೇಕು ಅಂತ ಹೇಳಿ ಸಾರ್ವಜನಿಕರು ತಾವೇ ನಿರ್ಧಾರ ಮಾಡಬೇಕು. ನಾನು ಹೇಳ್ತಿರೋದು ಸಾರ್ವಜನಿಕರ ತೆರಿಗೆಗಿಂತ ಹೆಚ್ಚಾಗಿ ಸಂತೆಯಿಂದ ಒಂದು ತಿಂಗಳಿಗೆ 20,000 ರೂಪಾಯಿ ಬರುತ್ತೆ. ಆ 20,000 ರೂಪಾಯಿ 7 ವರ್ಷದಿಂದ ಎಷ್ಟಾಯ್ತು ಸರ್? ಎಷ್ಟಾಯ್ತು ಸರ್? ವಿನಿಯೋಗ ಮಾಡಿ ಒಂದು ಸಂತೆ ಮಾಳ ಮಾಡ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಕೊಚ್ಚಲ್ಲಿ ಓಡಾಡ್ತಾರೆ ಹೆಣ್ಮಕ್ಳು. ಬಿದ್ದಿರೋಂಥ ಸಂದರ್ಭಗಳು ಬೇಕಾದಷ್ಟಿದೆ. ನಾವು ಬೇರೆಯವ್ರಿಗೆ ಯಾರಿಗೂ ಮಾಡ್ಕೊಡ್ತಾ ಇಲ್ವಲ್ಲ, ನಾವು ಆಯ್ಕೆಯಾಗಿ ಬಂದಿದ್ದೀವಪ್ಪ ವಾರ್ಡ್ಗಳಿಂದ. ನಾವೆಲ್ಲ ಒಮ್ಮತವಾಗಿ ಕುತ್ಕೊಂಡು ಅಧಿಕಾರಿಗಳ ಹತ್ರ ಕುತ್ಕೊಂಡು ಕೆಲಸ ಮಾಡ್ಸಕ್ ಆಗ್ತಿಲ್ಲ ಅಂತಂದ್ಮೇಲೆ ಇಂಥ ಒಮ್ಮತವನ್ನ ಬಿರುಕು ಮೂಡಿಸಿರೋಂಥ ಬುದ್ಧಿವಂತರು ಎಷ್ಟು ಜನ ಇರ್ಬೋದು ಪುರಸಭೆ ಒಳಗಡೆ, ತಾವು ಯೋಚನೆ ಮಾಡಿ. ಮೊನ್ನೆ ಅಧ್ಯಕ್ಷರೇ, ಕೈ ಮುಗಿದು ಕೇಳ್ಕೊತೀನಿ, ತಾವು ಹೆಣ್ಮಗಳಿದ್ದೀರಿ, ತಮ್ಮ ಮೇಲೆ ಅಪಾರವಾದ ಗೌರವ ಇದೆ. ಏನಾದ್ರು ತಾವು ಒಂದು ನೆನಪಾಗುವಂಥ ಕೆಲಸ ಮಾಡ್ಬೋದು ಅಂತ ನಾವು ಭರವಸೆಯನ್ನು ಇಟ್ಟಿದ್ದು, ಆ ಭರವಸೆ ನನಗೆ ಹುಸಿಯಾಗಿ ಕಾಣ್ತಾ ಇದೆ. ಅಟ್ಲೀಸ್ಟ್ ಒಂದು ಸಂತೆ ಮಾಳನಾರು ಬಿಗಿ ಮಾಡಿಕೊಡಿ ಅಧ್ಯಕ್ಷರೇ. ನೀವು ಶಾಶ್ವತವಾದ ಸೂರ್ ಕಲ್ಪಿಸ್ಲಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಗ್ರಾವಲಾರ ಹಾಕಿ ನೀಟಾಗಿ ರೋಲ್ ಮಾಡಾರ ಕೊಡಿ, ಒಂದಷ್ಟು ದಿನ ಆಗಲಿ. ನಾನು ತಮ್ಗೇನಾದ್ರು ಸುಳ್ಳು ಹೇಳ್ತಿದ್ರೆ ಚಿತ್ರಣವನ್ನು ತೋರಿಸ್ತೀನಿ, ದಯಮಾಡಿ ಚಿತ್ರಣವನ್ನು ನೋಡಿ ಗೊತ್ತಾಗುತ್ತೆ. HB ರಸ್ತೆ ಮುಖಾಂತರ ಒಳಗಡೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡೋಣ. ಮಂಗಳವಾರ ಸಂತೆ ನಡೀತಾ ಇದೆ, ತಮ್ಮ ಮುಂದೆ ಕಾಣ್ತಿದೆ ಸಂತೆ ಒಳಗಡೆ ರಸ್ತೆಗಳು ಎಷ್ಟು ಸುಂದರವಾಗಿದೆ ನೋಡಿ ನೀವೇ. ಇದೇ ನಮ್ಮ ಆಡಳಿತ ವ್ಯವಸ್ಥೆಯ ಪರಿಸ್ಥಿತಿ. ಒಂದು ಕೇಂದ್ರ ಬಿಂದು ಸ್ಥಳದಲ್ಲೇ ಡೆವಲಪ್ಮೆಂಟ್ ವಿಷಯದಲ್ಲಿ ಇಷ್ಟು ಎಡಗಿದ್ವಿ ಅಂತಂದರೆ, ಇನ್ನು ಟೌನು ಒಳಗಡೆ ಹೋದಂಥ ಸಂದರ್ಭದಲ್ಲಿ ಚಿತ್ರಣ ಯಾವ ರೀತಿ ಇರ್ಬೋದು ಅಂತ ತಾವೇ ಊಹೆ ಮಾಡ್ಕೊಳ್ಳಿ. ನೋಡೋ ಅವಶ್ಯಕತೆ ಏನು ಬೇಕಾಗಿಲ್ಲ, ತಾವು ಊಹೆ ಮಾಡ್ಕೋಬೋದು.
ಕೋಟ್ಯಾಂತರ ರೂಪಾಯಿ ಆದಾಯ ಬರ್ತಿದ್ರು ಕೂಡ ಯಾವುದೇ ರೀತಿಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸೋಕೆ ಆಗಿಲ್ಲ.
ಕೈ ಹಿಡಿದು ಕರ್ಕೊಂಬರ್ತಿದ್ದಾರೆ ನೋಡಿ, ಅಮ್ಮನ ಹೆಣ್ಮಗಳು ಎಲ್ಲಿ ಬಿದ್ದು ಬಿಡ್ತಾರೆ ಅಂತ ಕೈ ಹಿಡ್ಕೊಂಡು ಕರ್ಕೊಂಬರ್ತಿದ್ದಾರೆ ಪಾಪ. ಒಂದು ಕಡೆ ಸಂತೆ ಸಾಮಾನು ಹಿಡ್ಕೋತಾರ ಅಥವಾ ವ್ಯಕ್ತಿಗಳನ್ನೇ ಕೈ ಹಿಡಿದು ಹೊರಗಡೆ ಕರ್ಕೊಂಬರ್ತಾರ.
ನಾವು ಸಂತೆ ಸುಂಕ ವಸೂಲಿ ಮಾಡೋ ಉದ್ದೇಶ ಏನಂತಂದರೆ, ನಾವು ನೆಲೆ ಕೊಟ್ಟಿದ್ದೀವಿ, ನಿಮಗೆ ವ್ಯವಸ್ಥಿತವಾದ ನೆಲೆ ಕಲ್ಪಿಸ್ಕೊಟ್ಟಿದ್ದೀವಿ, ಅದಕ್ಕೆ ನೀವು ತೆರಿಗೆ ಕೊಡಿ ಅಂತ ಪ್ರತಿಯೊಂದು ಅಂಗಡಿಲೂ ಸುಂಕವನ್ನು ವಸೂಲಿ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಒಂದು ಸಂತೆಯಿಂದ 20,000 ನಮಗೆ ಆದಾಯ ಬರುತ್ತೆ ಪ್ರತಿ ತಿಂಗಳು. ಆ ಆದಾಯನ ಏನು ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಯಾವತ್ತೂ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ದೂರದೃಷ್ಟಿ ಇರಬೇಕು, ಮತ್ತು ಅಕೌಂಟಬಿಲಿಟಿ ಇರಬೇಕು, ಅದನ್ನು ನಿರ್ವಹಣೆ ಮಾಡುವಂಥ ಶಕ್ತಿ ಇರಬೇಕು. ಆ ಶಕ್ತಿ ಎಲ್ಲ ಕುಂದೋಗಿದೆ ಪುರಸಭೆಯಲ್ಲಿ. ನಮ್ಮ ಜನಕ್ಕೆ ನಾವು ಮೂಲಭೂತ ಸೌಕರ್ಯವನ್ನು ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಇನ್ನು ಯಾರಿಗೆ ಮಾಡ್ಲಿಕ್ಕೆ ಸಾಧ್ಯ? ನಾವು ಇಲ್ಲಿ ಬರೋಂಥ ಜನಗಳನ್ನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರೋಂಥದ್ದು. ಇನ್ನು 2 ತಿಂಗಳು ಮುಗಿದ್ರೆ ನಮ್ಮ ಅವಧಿ ಮುಗೀತು. ಒಂದೇ ಒಂದು ಸಾರ್ವಜನಿಕರ ಸಾರಾಸಗಟವಾಗಿ ಒಂದೇ ಒಂದು ಕೆಲಸ ಮಾಡ್ಕೊಟ್ಟಕ್ಕಾಗಿಲ್ಲ ನಮ್ಮ ಕೈಲಿ. ಅಲ್ಲಿ ಫುಟ್ಪಾತ್ ಅವ್ರಿಗೆ ವ್ಯಾಪಾರಕ್ಕೆ ಒಂದು ಜಾಗ ಮೀಸಲಿಡ್ತೀವಿ ಅಂತೇಳಿ ಅದನ್ನ ಅರ್ಧಂಬರ್ಧ ಶೆಡ್ ಮಾಡಿ ಕೂರಿಸಿ. ಈ ವಿಡಿಯೋ ನೋಡಾದ್ರೂ ಇನ್ನಾದ್ರೂ ಎಚ್ಚೆತ್ಕೊಂಡು ಏನಾದರೂ ಸೂರು ಕಲ್ಪಿಸ್ಕೊಡ್ಲಿಕ್ಕೆ ಒಂದು ನಿರ್ಣಯ ಮಂಡಿಸ್ತಾರ ಅಂತ ನೋಡ್ತೀನಿ. ಆ ನಿರ್ಣಯ ಮಂಡಿಸಿದ್ರೆ ನಾನು ಖಂಡಿತ ಸಾರ್ವಜನಿಕರಿಗೆ ಅಭಿಪ್ರಾಯವನ್ನು ಹಂಚ್ಕೋತೀನಿ. ಆ ನಿರ್ಣಯ ಮಂಡಿಸಿದಂಥ ಅಧ್ಯಕ್ಷರಿಗೆ ಮತ್ತು ಸದಸ್ಯರುಗಳಿಗೆ ಮತ್ತು ಮುಖ್ಯಾಧಿಕಾರಿಗಳಿಗೆ ಒಂದು ವಾಟ್ಸಪ್ ಹೇಳಿ ತಮಗೆ ಅವ್ರಿಗೆ ತಮ್ಮ ಪರವಾಗಿ ಅವ್ರಿಗೆ ಗೌರವನ ಸಲ್ಲಿಸ್ತೀನಿ. ಇದು ನೋಡಿ ಬಸ್ ಸ್ಟ್ಯಾಂಡ್ ಪಕ್ಕ ಮೊದಲೇ ಹೇಳಿದ ಒಂದು ಕಾಂಪ್ಲೆಕ್ಸ್ ಮಾಡಲಿಕ್ಕೆ ಜಾಗ ಇದೆ ಅಂತೇಳಿ. ಇದೆಲ್ಲ ಕಮರ್ಷಿಯಲ್ ಮಳಿಗೆಗಳು. ಅದರ ಎದುರುಗಡೆ ಇರುವಂಥ ಖಾಲಿ ಜಾಗ ಪುರಸಭೆದು. ಇದಕ್ಕೆ 4 ಕೋಟಿ 5 ಕೋಟಿ ಅನುದಾನ ಬಿಡುಗಡೆ ಮಾಡಿದರು. 1 ಕೋಟಿ ನಾವು ಸರ್ಗೂರ್ಗೆ ಪಟ್ಟಣ ಪಂಚಾಯತಿಗೆ ಶಾಸಕರು ನಿಗದಿ ಮಾಡಿದ್ರು. ಇನ್ನು 4 ಕೋಟಿ ನಮ್ಮ ಪುರಸಭೆಗೆ ನಿಗದಿ ಮಾಡಿದ್ರು. ಆ 4 ಕೋಟಿಲಿ 75 ಲಕ್ಷ ವಾಲ್ಮೀಕಿ ಸಮುದಾಯ ಭವನದ ಮುಂದುವರೆದ ಕಾಮಗಾರಿಗೆ ಮಾನ್ಯ ಶಾಸಕರು ಮೀಸಲಿಟ್ಟರು. ನಂತರ 25 ಲಕ್ಷ ಏನೀಗ ಸಂತೆ ನಡೀತಿದೆ ಅಲ್ಲಿ ಪಾರ್ಕ್ ಮಾಡಲಿಕ್ಕೆ ಮೀಸಲನ್ನು ಇಟ್ಟರು. ಅದ್ರ ಪಕ್ಕ ಒಂದು ಖಾಲಿ ಜಾಗ ಇದೆ, ಅಲ್ಲಿ ಸಂತೆ ಮಾಡಲಿಕ್ಕೆ ವ್ಯವಸ್ಥೆ ಕಲ್ಪಿಸ್ಕೊಡಿ ಅಂತ ನಾನು ಎಸ್ಟಿಮೇಟ್ ಕೂಡ ಮಾಡಿಸಿ ಮೊನ್ನೆ ಮುಖ್ಯಾಧಿಕಾರಿಗಳಿಗೆ ಕೊಟ್ಟೆ. ಬಟ್ ಅದೇ ಏನು ಮಾಡೋಕ್ಕಾಗಿಲ್ಲ ಅವರು. ಇನ್ನು 3 ಕೋಟಿ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿಸ್ಕೊಬಂದು ಕಾಂಪ್ಲೆಕ್ಸ್ಗೆ ಬೇಸ್ಮಟ್ಟ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ನೋಡಿ ಹಳೆಯ ತಾಲೂಕು ಕಚೇರಿ, ತಾಲೂಕು ಆಡಳಿತ ಕೇಂದ್ರ, ಹಳೇದು ಪುರಾತನ ಕಾಲದ ಏನು ಕಟ್ಟಡಗಳು.
ಇಂಥ ಕಟ್ಟಡವನ್ನು ಸಂರಕ್ಷಿಸ್ಕೊಳ್ಳೋಕೆ ಆಗಿಲ್ಲ. ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಮಾನ್ಯ ಶಾಸಕರು ಇತ್ತ ಗಮನ ಹರಿಸ್ಬೇಕು. ಯಾವ್ದಾದ್ರು ಅನುದಾನವನ್ನು ಬಳಸಿ ಇದನ್ನೆಲ್ಲ ರಿನೋವೇಷನ್ ಮಾಡಿ ನಮ್ಮ ಹಳೆ ಕಾಲದ ಕಟ್ಟಡವನ್ನು ಜೋಪಾನ ಮಾಡಬೇಕು ಅಂತೇಳಿ ನಾನು ಅವ್ರನ್ನ ಈ ವಿಡಿಯೋ ಮುಖಾಂತರ ಮನವಿ ಮಾಡ್ಕೋತೀನಿ. ದಯಮಾಡಿ ಪುರಾತನ ಕಾಲದ ಕಟ್ಟಡಗಳಿವು ತುಂಬ ಚೆನ್ನಾಗಿದೆ. ಇನ್ನೂ ಕೆಲವು ಸರ್ಕಾರಿ ಕಚೇರಿಗಳು ಏನು ಖಾಸಗಿ ಕಾಂಪ್ಲೆಕ್ಸ್ಗಳಲ್ಲಿ ಬಾಡಿಗೆ ತೆತ್ತು ನಿರ್ವಹಣೆ ಮಾಡ್ತಿದ್ದಾರೆ. ಮತ್ತು ನಮ್ಮ VARIಗಳು ಇಲ್ಲಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಮಳೆ ಬಂದರೆ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂಥ ಪರಿಸ್ಥಿತಿ ಇದೆ. ಇನ್ನು ಕೆಲವೇ ದಿನಗಳಾದರೆ ಇದೆಲ್ಲ ಶಿಥಿಲಾವಸ್ಥೆಗೊಂಡು ಹಾಳಾಗುತ್ತೆ. ದಯಮಾಡಿ ಮಾನ್ಯ ಶಾಸಕರು ಇದ್ರ ಕಡೆ ಗಮನ ಕೊಟ್ಟು ಯಾವ್ದಾದ್ರು ಅನುದಾನವನ್ನು ತಂದು ಇದನ್ನು ರಿನೋವೇಷನ್ ಮಾಡಿ ಸಂರಕ್ಷಿಸಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೆ. ಇದು ಲಕ್ಷ್ಮೀಪುರಕ್ಕೆ ಹೋಗುವಂಥ ರಸ್ತೆ. ಒಂದು ಹೆಬ್ಬಾಳ ಸೇತುವೆ ಇದೆ. ಈ ದೊಡ್ಡದಾದ ಅನುದಾನ ಬೇಕು ಸೇತುವೆ ಮಾಡಲಿಕ್ಕೆ, ಅದು ಶಾಸಕರ ಹಂತದಲ್ಲಿ ಮಾಡ್ತಾರೆ. ಆದರೆ ಒಂದು ಗುಂಡಿ ಮುಚ್ಚೋ ವ್ಯವಸ್ಥೆನ ಮಾಡ್ತಿಲ್ವಲ್ಲಪ್ಪ ನಮ್ಮ ಪುರಸಭೆ.
ಏನ್ ನೋಡ್ತಾ ಇದ್ದೀರಿ?
ಇದು ಹುಣಸೂರು ರಸ್ತೆ, ಹೆಬ್ಬಾಳ ಏನಿದೆ, ಶಾಂತಿಪುರ ಏನಿದೆ, ಆವಾಗ ತೋರಿಸಿದ್ದು 21ನೇ ವಾರ್ಡ್ಗೆ ಹೋಗುವಂಥ ರಸ್ತೆ, ಇದು 22ನೇ ವಾರ್ಡ್ಗೆ ಹೋಗುವಂಥ ರಸ್ತೆ. ಬನ್ನಿ ಇನ್ನೊಂದು ನೋಡ್ರಿ, ನಾವೆಲ್ಲ ಜೀವನ ಮಾಡಿ ಕೊನೆ ಹಂತ ಸೇರುವಂಥ ಸ್ಥಳ ಸ್ಮಶಾನ.
ಮಾನ್ಯ ಸಾರ್ವಜನಿಕ ಬಂಧುಗಳೇ.
ಹಲವಾರು ಬಾರಿ ಸ್ಮಶಾನ ಡೆವಲಪ್ಮೆಂಟ್ ಮಾಡಿ ಒಳಗಡೆ ಗಿಡ ಗಂಟೆಗಳನ್ನ ಸ್ವಚ್ಛ ಮಾಡಿ ಏನು ವಿಧಿವಿಧಾನಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಹೊರಗಡೆಯಿಂದೆಲ್ಲ ಜನ ಬಂದಿರ್ತಾರೆ. ಅಲ್ಲಿ ಕೂರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ, ಒಂದು ಬೆಂಚಿನ ವ್ಯವಸ್ಥೆ ಆಗ್ಬೋದು ಅಥವಾ ಒಂದು ನೆರಳಿನ ವ್ಯವಸ್ಥೆನಾರು ಆಗ್ಬೋದು. ನೀರನ್ನು ಕಲ್ಪಿಸ್ಕೊಡಿ. ನಾವು ಒಬ್ಬ ಮನುಷ್ಯ ಇದ್ದಂಥ ಜೀವನದಲ್ಲಿ ಕೊನೆಯ ಘಟ್ಟ ಸ್ಮಶಾನ. ಅದನ್ನು ನೋಡಿದ್ರೆ ಇನ್ನೇನ್ರಿ ಮಾಡ್ತೀವಿ ಪುರಸಭೆ ಅಂತಂದು, ಇನ್ನೇನು ಮಾಡಲಿಕ್ಕೆ ನಾವೆಲ್ಲರೂ ಇದೀವಿ ಅನ್ನೋದೇ ನನಗೆ ಪ್ರಶ್ನೆ ಕಾಡ್ತಿದ್ದಾರೆ. ನೋಡಿ ಹೇಗಿದೆ ನೋಡಿ ಸ್ಮಶಾನ. ಒಂದು ಸ್ಮಶಾನ ಕ್ಲೀನ್ ಮಾಡ್ಕೊಳಕ್ಕಾಗಲ್ವ ನಮ್ಮ ಕೈಲಿ? ಅದನ್ನು ನೀಟಾಗಿ ಮಾಡೋಕ್ಕಾಗಲ್ವಾ? ಅದು ಮಾಡೋ ಪ್ರಯತ್ನನೇ ಮಾಡಲ್ವಾ? ಗಿಡ ನೆಡಿ, ಮರ ಬೆಳೆಸಿ, ಪರಿಸರ ಉಳಿಸಿ ಅಂತ ವರ್ಷಕ್ಕೆ ಒಂದ್ಸತಿ ಮಾತ್ರ ದೊಡ್ಡದಾಗಿ ಫೋಸ್ ಕೊಡ್ತೀವಿ ನಾವೆಲ್ಲರೂ. ನಾನು ಇವಾಗ ಏನು ಹೇಳ್ತಿದ್ದೀವಿ ಈ ವಿಷಯನೆಲ್ಲ 5 ವರ್ಷದಲ್ಲಿ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿ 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 ಸಾಕಾಗಿದ್ದಾರೆ ನಮಗೆ. ಹಾಗಾಗಿ ನಾನು ತಮ್ಮ ಬಳಿಗೆ ಹಂಚ್ಕೋತಾ ಇದ್ದೀನಿ ಆ ನೋವನ್ನು. ಅಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಒಳಗಡೆ, ಯಾವ ರೀತಿ ಅಧಿಕಾರಿಗಳು ನಮ್ಮನ್ನು ಡೈವರ್ಟ್ ಮಾಡ್ತಿದ್ದಾರೆ, ಒಡೆದು ಆಳೋ ನೀತಿ ಏನು ಮಾಡ್ತಿದ್ದಾರೆ ಅನ್ನೋದು ತಮ್ಗೆ ಗೊತ್ತಾಗ್ಲಿ ಅಂತೇಳಿ ವಾಸ್ತವಾಂಶಗಳನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ.
ಕೆಲಸ ಮಾಡಬೇಕು ಅಂತ ಹೋದವರು ಒಂದೇ ಸತಿಗೆ ಬೇಜಾರಾಗಿ ಬಂದ್ಬಿಡ್ಬೇಕು, ಅಷ್ಟು ಬೇಸರವನ್ನು ತರಿಸ್ಬಿಡ್ತಾರೆ ಪುರಸಭೆ ಒಳಗಡೆ. ಸತ್ಯಾಸತ್ಯತೆಗಳನ್ನ ಸಾರ್ವಜನಿಕರ ಮುಂದೆ ಪ್ರಸ್ತಾಪ ಮಾಡಿದ್ದೀನಿ. ಇದು ತಪ್ಪೋ ಸರಿನೋ ತಾವೇ ನಿರ್ಧಾರ ಮಾಡಬೇಕು. ನಾವಂತೂ ತುಂಬ ಪ್ರಯತ್ನ ಮಾಡಿದ್ದೀವಿ ಇದನ್ನೆಲ್ಲ ಸರಿ ಮಾಡಬೇಕು ಅಂತ. ನಮ್ಮ ಕೈ ಮೀರಿ ಹೋಗ್ತಿದೆ, ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ತಮ್ಮ ಮುಂದೆ ನಾನು ಅಳಲನ್ನು ತೋಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಒಂದೇ ಒಂದು ನೋಡ್ರಿ, ಇದೆಲ್ಲ ಎಲ್ಲರಿಗೂ ಬೇಕಾದಂಥ ಮಶಾಣ ತಾನೇ. ಶಾಸಕರ ಮೀಟಿಂಗಲ್ಲಿ ಹೇಳಿದ್ದೀನಿ ತಾಲೂಕು ಕಚೇರಿಲಿ, ಅದನ್ನ ಹದ್ದುಬಸ್ತು ಮಾಡಿ ಧರ್ಮಸ್ಥಳ ಸಂಸ್ಥೆಯಿಂದ ಇದಕ್ಕೆ ದುಡ್ಡು ಕೊಡ್ಲಿಕ್ಕೆ ಬಂದಿದ್ರಿ, ಕಾಂಪೌಂಡ್ ಮಾಡಲಿಕ್ಕೆ ಮತ್ತು ಬರ್ನಿಂಗ್ ಮಿಷಿನ್ ಅಳವಡಿಕೆ ಮಾಡ್ಕೊಳ್ಳಿಕ್ಕೆ. ಅದನ್ನ ಹದ್ದುಬಸ್ತು ಮಾಡಿ ಅವ್ರಿಗೆ ಒಂದು ಎಸ್ಟಿಮೇಟ್ ಕೊಡೋಕ್ಕಾಗಲಿಲ್ಲ ರೀ. ಇನ್ನೇನು ಕೆಲಸ ಮಾಡ್ಬೋದು ಯೋಚನೆ ಮಾಡಿ ನೀವೇ. ಬರ್ತಾರೆ, 10 ಗಂಟೆಗೆ ಬರ್ತಾರೆ, 10:30ಗೆ ಬರ್ತಾರೆ, ಹೋಗ್ತಾನೇ ಇರ್ತಾರೆ. ಇಲ್ಲಿ ಯಾರು ವಾಸ್ತವ ಕೂಡಲ್ವಲ್ಲ, ಇಲ್ಲಿ ವ್ಯವಸ್ಥೆಗಳು ನೋಡ್ಲಿಕ್ಕೆ ಎಲ್ಲ ಮೈಸೂರಿಗೆ ಹೋಗ್ತಾರೆ, ಬರ್ತಾರೆ. ಇಲ್ಲಿ ಅನುಭವಿಸೋರು ನಾವಲ್ವಾ? ಅನುಭವಿಸೋರು ನಾವಿದ್ದು ನಾವು ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ಕೊಳ್ಳೋದು ಬಿಟ್ಬಿಟ್ಟು ನಾವೇ ಅವ್ರಿಗೆ ಬಕೆಟ್ ಇಟ್ಕೊಂಡು ಹೋಗ್ತೀರಿ. ಮೇಡಮ್ ಸಾರ್ ಇದೊಂದು ಕೆಲಸ ಮಾಡ್ಕೊಡಿ ಸರ್, ನಮ್ಮ ಕಡೆ ಇರ್ತದೆ ಸರ್, ಗೋಗರೆ ಅಂತ ಪರಿಸ್ಥಿತಿ ಬಂದಿದ್ದಾರೆ ಪುರಸಭೆ ಒಳಗಡೆ. ಅಯ್ಯೋ, ಅದನ್ನ ನೋಡ್ಬಿಟ್ರೆ ನೀವೇನಾದ್ರು ಒಳಗಡೆ ಬಂದ್ಬಿಟ್ರೆ ನೋಡಿದ್ರೆ ಎಂಥ ವ್ಯವಸ್ಥೆಯಲ್ಲಿ ನಾವು ಜೀವನ ಮಾಡ್ತಿದೀವಪ್ಪ. ಸ್ವಾತಂತ್ರ್ಯ ಬಂದಿದ್ಯಾ, ನಾವು ಸ್ವಾತಂತ್ರ್ಯ ಪಡ್ಕೊಂಡಿದೀವ, ಬಟ್ ಒಂದು ಸ್ವಾತಂತ್ರ್ಯ ದಿನಾಚರಣೆ ಅಂತ ಮಾತ್ರ ಆಚರಣೆ ಮಾಡ್ತೀವಿ ಅಷ್ಟೇ. ಒಳಗಡೆ ಹೋದಾಗ ಇಂಥ ಸೌಕರ್ಯಗಳನ್ನ ಕಲ್ಪಿಸ್ಕೊಡದೇ ಇದ್ದಂಥ ಸಂದರ್ಭದಲ್ಲಿ ನಾವು ನಿಜವಾಗ್ಲೂ ಸ್ವಾತಂತ್ರ್ಯ ಬಂದಿದ್ಯಾ ಬಂದಿಲ್ವಾ ಅನ್ನೋ ಪ್ರಶ್ನೆ ಎಲ್ಲರಿಗೂ ಕಾಡುತ್ತೆ. ತಮಗೆ ತೋರಿಸ್ತಾ ಇದ್ದೀನಿ ಮಶಾಣದ ಚಿತ್ರಣವನ್ನ. ಒಂದು ಸ್ವತಂತ್ರ ದಿನಾಚರಣೆ ದಿನ ಟೌನಿನ ಎಲ್ಲ ಚಿತ್ರವನ್ನ ತೋರಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತೇಳಿ ಮುಖ್ಯವಾಗಿ ಎಸೆನ್ಷಿಯಲ್ ಆಗಿ ಬೇಕಾದಂಥ ಕೆಲವು ಮೂರೇ ಮೂರು ಏನು ಚಿತ್ರಣವನ್ನು ತಮಗೆ ತೋರಿಸ್ಕೊಳ್ಳಿಕ್ಕೆ ಬಯಸಿದ್ದೀನಿ. ಇದಿಷ್ಟು ಉದಾಹರಣೆಯಾಗಿ ಪಡ್ಕೊಂಡ್ರೆ ನೀವು ಟೌನ್ ಒಳಗಡೆ ಎಷ್ಟು ಡೆವಲಪ್ಮೆಂಟ್ ಆಗ್ತಿರ್ಬೋದು ಅಥವಾ ಡೆವಲಪ್ಮೆಂಟ್ ಮಾಡಲಿಕ್ಕೆ ಎಷ್ಟು ಶ್ರಮವನ್ನು ವಹಿಸ್ತಿರ್ಬೋದು ಅಂತ ತಾವೇ ಊಹೆ ಮಾಡ್ಕೊಳ್ಬೋದು.